ಆತ್ಮೀಯ ಶಿಕ್ಷಕರೇ, ಈಗಾಗಲೇ ಶಾಲಾ ಶಿಕ್ಷಣ ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಇವರಿಂದ ಇಪ್ಪತ್ತೊಂಬತ್ತು ಐದು ಇಪ್ಪತ್ತೈದರಂದು ಸಾಮಾನ್ಯ ವರ್ಗಾವಣೆಯ ಬಗ್ಗೆ ಒಂದು ನೋಟಿಫಿಕೇಷನನ್ನು ಬಿಡಲಾಗಿದೆ, ಅಂದರೆ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು, ಆಮೇಲೆ ಅಲ್ಲಿನ ಮುಖ್ಯ ಗುರುಗಳು, ಪ್ರೌಢಶಾಲಾ ಶಿಕ್ಷಕರು, ದೈಹಿಕ ಶಿಕ್ಷಕರು, ವಿಶೇಷ ಶಿಕ್ಷಕರು ಎಲ್ಲರಿಗೂ ಸೇರಿದಂತೆ ಈ ಒಂದು ವರ್ಗಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಮುಖ್ಯಾಂಶಗಳನ್ನು, ಅಂದರೆ ಮುಖ್ಯ ವಿಚಾರಗಳನ್ನು ಮಾತ್ರ ಹೇಳ್ತಾ ಹೋಗೋಣ. ಈಗಾಗಲೇ ನಿಮಗೆ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾರಿಯಾದ ಶಿಕ್ಷಕರ ವರ್ಗಾವಣೆ ಕಾಯ್ದೆಯಂತೆ ಹೆಚ್ಚುವರಿ ಶಿಕ್ಷಕರ ಸಮರ್ಪಕ ಮರುಹೊಂದಾಣಿಕೆ ಮತ್ತು ಕಡ್ಡಾಯ ವರ್ಗಾವಣೆಯನ್ನು ಕೂಡ ಇದರಲ್ಲಿ ಜೋಡಿಸಲಾಗಿದೆ ಈ ವರ್ಷದಲ್ಲಿ. ಇದು ಸಂಪೂರ್ಣವಾಗಿ ಹೆಚ್ಚುವರಿ ಶಿಕ್ಷಕರನ್ನು ಮರುಹೊಂದಾಣಿಕೆಯನ್ನು ಮಾಡ್ತಾರೆ ಈ ವರ್ಷ. ಆಮೇಲೆ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕುವಂಥದ್ದು, ವೇಟೇಜ್ ಸ್ಕೋರು, ಸಾಮಾನ್ಯ ವರ್ಗಾವಣೆ ಪ್ರಕ್ರಿಯೆ ಮತ್ತು ಪರಸ್ಪರ ವರ್ಗಾವಣೆ ಕೋರಿಕೆ ಆದ್ಯತೆಯ ಬಗ್ಗೆ ಇರುವಂಥದ್ದು. ಪ್ರಮುಖವಾಗಿ ವರ್ಗಾವಣೆಯ ಮುಖ್ಯಾಂಶ ಮುಖ್ಯ ಅಂಶಗಳಂತಂದರೆ, ನಾವು ವರ್ಗಾವಣೆಗೆ ಅರ್ಜಿಯನ್ನು ಯಾವಾಗ ಹಾಕಬೇಕು ಅಂತಂದರೆ ಇಪ್ಪತ್ತೊಂಬತ್ತರಿಂದ ಪ್ರಾರಂಭವಾಗಿದೆ. ಈಗಾಗಲೇ ಇ ಡಿ ಎಸ್ ತಂತ್ರಾಂಶದಲ್ಲಿ ಇದು ವರ್ಗಾವಣೆಗೆ ಸಂಬಂಧಪಟ್ಟಂತಹ ಒಂದು ಆಪ್ಷನ್ ಓಪನ್ ಆಗಿದೆ. ನಿಮಗೆ ಲಾಸ್ಟ್ ದಿನಾಂಕ ಏನಂದರೆ ಇಪ್ಪತ್ತೊಂಬತ್ತು ಆರು ಇಪ್ಪತ್ತೈದಕ್ಕೆ ಕೊನೆಯ ದಿನಾಂಕ ಆಗಿರ್ತೈತೆ. ಈಗ ಹೆಚ್ಚುವರಿ ಶಿಕ್ಷಕರಿಗೆ ಬಂದರೆ ಅವರು ಒಂದು ಏಳು ಇಪ್ಪತ್ತೈದರಂದು ಬಿ ಒ ಆಫೀಸ್ನಲ್ಲಿ ನಿಮ್ಮ ನಿಮ್ಮ ಬಿ ಒ ಕಚೇರಿಯಲ್ಲಿ ಒಂದು ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ. ಆ ಕೌನ್ಸಿಲಿಂಗ್ ದಿನಾಂಕ ನೀವು ಎರಡು ಏಳು ಇಪ್ಪತ್ತೈದಕ್ಕೆ ಆ ಒಂದು ಕೌನ್ಸಿಲಿಂಗಿಗೆ ನೀವು ಭಾಗವಹಿಸಬೇಕಾಗತ್ತೆ. ನೆಕ್ಸ್ಟ್ ಬಂದರೆ ಈಗೇನು ಈಗಾಗಲೇ ಮೂವತ್ತೊಂದು ಐದು ಇಪ್ಪತ್ತೈದಕ್ಕೆ ಐದು ವರ್ಷ ಸ ಏನು ಕಂಪ್ಲೀಟ್ ಮಾಡಿದ್ದಾರೆ C R P, B R P, E C ಒಗಳು, ಅವರು ಹತ್ತು ಏಳು ಇಪ್ಪತ್ತೈದಕ್ಕೆ ಕೌನ್ಸಿಲಿಂಗಿಗೆ ಹಾಜರಾಗಬೇಕಾಗತ್ತೆ. ಈಗ ನೆಕ್ಸ್ಟ್ ಕೋರಿಕೆ ವರ್ಗಾವಣೆಗೆ ಬಂದರೆ, ಅಂದರೆ ನಾವೇನು ಈಗ ಅಪ್ಲಿಕೇಶನನ್ನು ಹಾಕೊಂಡಿರ್ತೀವಿ ಕೋರಿಕೆ ವರ್ಗಾವಣೆ ಕೌನ್ಸಿಲಿಂಗಿಗೆ, ಅವರಿಗೆ ಹದಿನೆಂಟರಿಂದ ಪ್ರಾರಂಭವಾಗಿ ಇಪ್ಪತ್ತೊಂದಕ್ಕೆ ಕ್ಲೋಸ್ ಆಗುತ್ತೆ. ಪರಸ್ಪರ ವರ್ಗಾವಣೆಗೆ ಹಾಕಿರುವಂತಹ ಅರ್ಜಿಗಳನ್ನು ಇಪ್ಪತ್ನಾಲ್ಕಕ್ಕೆ ಅವರಿಗೆ ಕೌನ್ಸಿಲಿಂಗ್ ಡೇಟು ನಿಗದಿಯಾಗಿರುತ್ತೆ. ಈಗಾಗಲೇ ಮೂರು ವರ್ಷ ಮಾಡಿ ನಮಗೆ ಸಾಕು C R P, B R P ಅನ್ನೋರು ಇಪ್ಪತ್ತ ಐದನೇ ತಾರೀಕು ಏಳನೇ ತಿಂಗಳು ಅವ್ರು ಏನು ಮಾಡ್ಬೋದು, ಕೌನ್ಸಿಲಿಂಗಿಗೆ ಅಟೆಂಡ್ ಆಗ್ಬೋದು. ಇವು ಪ್ರಮುಖ ದಿನಾಂಕಗಳು. ಇವರಲ್ಲಿ ಸ ಅಲ್ಪ ಸ್ವಲ್ಪ ಬದಲಾವಣೆಗಳು ಕೂಡ ಆಗ್ತವೆ. ಈಗಾಗಲೇ ಇವನ್ನೆಲ್ಲ ನೀವು ನೋಟಿಫಿಕೇಷನ್ಗಳನ್ನು ಸಂಪೂರ್ಣವಾಗಿ ಓದ್ಕೊಂಡಿರ್ತೀರ. ವರ್ಗಾವಣೆ ಪ್ರಕ್ರಿಯೆ ಬಗ್ಗೆ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಈ ವರ್ಷ ಈ ಪ್ರ ಯಥಾ ರೀತಿಯನ್ನೇ ಕಾಪಾಡಿಕೊಂಡಿರುವಂಥದ್ದು, ಯಥಾ ರೀತಿಯಲ್ಲಿರುವಂಥದ್ದು. ಇಲ್ಲಿ ಸೇವಾ ಅಂಕಗಳನ್ನು ನಾವೇನು ಹೇಳ್ತಿದ್ರೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದಂತೆ ಪರಿಗಣಿಸಬೇಕು. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಿದೆ ಆ ಸೇವಾ ಅಂಕಗಳನ್ನು ಪರಿಗಣಿಸಬೇಕು ಅಂತ ಹೇಳಿರುವಂಥದ್ದು. ನೆಕ್ಸ್ಟು ಕೋರಿಕೆ ವರ್ಗಾವಣೆ, ವಲಯ ವರ್ಗಾವಣೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾನೆ, ಅಂದರೆ ಅದೇ ತಾಲೂಕಿನಲ್ಲಿ. ಕೋರಿಕೆ ವರ್ಗಾವಣೆ ಏಳು ಪರ್ಸೆಂಟ್ ಕೊಟ್ಟಿದ್ದಾನೆ. ಕೋರಿಕೆ ವರ್ಗಾವಣೆ ವಿಭಾಗದ ಒಳಗೆ ಎರಡು ಪರ್ಸೆಂಟು, ವಿಭಾಗದ ಹೊರಗೆ ಕೂಡ ಎರಡು ಪರ್ಸೆಂಟ್ ಇರುವಂಥದ್ದು. ವರ್ಗಾವಣೆ ಅರ್ಜಿಯನ್ನು ಸಲ್ಲಿಸಲು ಕ್ರಮ ಮತ್ತು ಅರ್ಹತೆಗಳೇನಿರಬೇಕು ಅಂತಂದರೆ, ಈಗಾಗಲೇ ಆನ್ಲೈನ್ ಮೂಲಕ ನಾವು ಅರ್ಜಿಯನ್ನು ತಂತ್ರ ಇ ಡಿ ಎಸ್ ತಂತ್ರಾಂಶದ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ನಿಗದಿತ ದಿನಾಂಕದ ಒಳಗೆ ಸಲ್ಲಿಸಿ ಕ್ಷೇತ್ರ ಶಿಕ್ಷಣ ಕಚೇರಿಗೆ ಆದ್ಯತೆ ಪ್ರಕರಣದ ಪರಿಶೀಲನೆಗೆ ಮೂಲ ದಾಖಲೆಗಳನ್ನು ನಾವೇನು ಮಾಡಬೇಕು, ಹಾಜರಾಗಿ ಸ್ವೀಕೃತಿ ಪನ್ಯ ಪಡೆಯತಕ್ಕದ್ದು ಅಂತ ಹೇಳಿದ್ದಾರೆ. ಅಂದರೆ ಏನೇನಿದ್ದಾವೆ ನಮ್ಮವು ಅವನ್ನು ಕೊಡಬೇಕು. ಈಗಾಗಲೇ ಕಾಯಂ ಪೂರ್ವ ಸೇವಾವಧಿ ತೃಪ್ತಿಕರವಾಗಿ ಘೋಷಣೆ ಆಗಿರುವಂಥದ್ದು ಒಂದು.
ಜಿಲ್ಲೆ ಒಳಗೆ ಅಥವಾ ಜ್ಯೇಷ್ಠತೆ ಘಟಕದೊಂದಿಗೆ ಮತ್ತೊಂದು ಜ್ಯೇಷ್ಠತೆ ಘಟಕಕ್ಕೆ ಕೋರಿಕೆ ವರ್ಗಾವಣೆ ಬಯಸುವ ಶಿಕ್ಷಕರು ಅರ್ಜಿ ಸಲ್ಲಿಸುವ ವರ್ಗಾವಣೆ ಅಧಿಸೂಚನೆ ಹೊರಡಿಸಿದ ದಿನಾಂಕಕ್ಕೆ ಕನಿಷ್ಠ ಸೇವಾವಧಿಯನ್ನು ಪೂರ್ಣಗೊಳಿಸಿರಬೇಕು. ಅಂದರೆ ಸೇವಾವಧಿ ಏನಿದೆ ಅದನ್ನು ಮೂರು ವರ್ಷ ಪೂರ್ಣಗೊಳಿಸಿರಬೇಕು. ಆಮೇಲೆ ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಧಿನಿಯಮ ಏನಿದೆ ಅದರಡಿಯಲ್ಲಿ ಪ್ರಸ್ತುತ ಶಾಲೆಯಲ್ಲಿ ಮೂರು ವರ್ಷ ಸೇವೆಯನ್ನು ಪೂರೈಸಿರಬೇಕು. ಆಮೇಲೆ ಉಲ್ಲೇಖಿತ ಎರಡು ಸಾವಿರದ ಇಪ್ಪತ್ತರ ವರ್ಗಾವಣೆ ಅಧಿಸೂಚನೆ ಜಾರಿಯಾದ ನಂತರ ಆದ್ಯತೆ ಅಂದರೆ ಆದ್ಯತೆ ಅಂದರೆ ನಾವೇನು ವೈದ್ಯಕೀಯ ಅಂತ ಏನು ಕರಿತೀವಿ, ವಿನಾಯಿತಿಗಳು ಅಂತ ಏನು ಕರಿತೀವಿ, ಆರೋಗ್ಯ ಅನಾರೋಗ್ಯ ದೃಷ್ಟಿಯಲ್ಲಿರುವಂಥವ್ರು ಕೂಡ ಇಡೀ ಸೇವಾವಧಿಯಲ್ಲಿ ಒಂದು ಬಾರಿ ಮಾತ್ರ ಅವ್ರು ಏನು ಮಾಡ್ಬೋದು, ತಗೊಳಕ್ಕೆ ಅವಕಾಶ ಇದೆ. ಅಂದರೆ ಏನು ಕಪಲ್ ಕೇಸು ಅವೇನಿದಾವೆ ಇಡೀ ಸೇವಾವಧಿಯಲ್ಲಿ ಒಂದು ಬಾರಿ ಮಾತ್ರ ಪಡೆಯುವ ಅವಕಾಶ ನಿಯಮವನ್ನು ಅವಕಾಶವಿರುತ್ತದೆ. ಇದನ್ನು ಕ್ಷೇತ್ರ ಶಿಕ್ಷಣಗಳು ಕಡ್ಡಾಯವಾಗಿ ಖಚಿತಪಡಿಸ್ಕೊಳ್ಬೇಕು ಅಂತ ಹೇಳಿರುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಆದ್ಯತೆ ಮತ್ತು ವಿನಾಯಿತಿ ಕಾಲಮಿತಿ ಕ್ಲೈಮ್ ಮಾಡದಿದ್ದರೆ ಅದನ್ನು ಅದನ್ನು ನೋಡ್ರಿ ಪ್ರಕರಣ ಅಂತ ಹೇಳಿ ಹೇಳುವಂಥದ್ದು. ಈಗ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಏಳು ಜಿಲ್ಲೆಗಳು ಏನಿದ್ದಾವೆ ಅಲ್ಲಿ ಕನಿಷ್ಠ ನಿಮಗೆ ಎಷ್ಟು ಹತ್ತು ವರ್ಷ ಸೇವೆಯನ್ನು ಪೂರ್ಣಗೊಳಿಸಿರಬೇಕು ಅನ್ನೋದು ಕಡ್ಡಾಯವಾಗಿ ಷರತ್ತಿರುವಂಥದ್ದು. ಆಮೇಲೆ ಜ್ಯೇಷ್ಠತೆ ಘಟಕದ ಹೊರಗೆ ಕೋರಿಕೆ ವರ್ಗಾವಣೆ ಪಡೆದಿದ್ದಲ್ಲಿ ಅವರು ತಮ್ಮ ಜ್ಯೇಷ್ಠತೆ ಕಳೆದುಕೊಳ್ಳತಕ್ಕದ್ದು. ಅಂದರೆ ಒಂದು ಹೊಸ ಜ್ಯೇಷ್ಠತೆಯ ಜ್ಯೇಷ್ಠತೆ ಘಟಕ ವೃಂದಕ್ಕೆ ಎಲ್ಲರಿಗಿಂತಲೂ ಜ್ಯೇಷ್ಠತೆಯಲ್ಲಿ ಕಿರಿಯರಾಗಿ ಅವರು ಇರ್ತಾರೆ ಅಂತಕ್ಕಂಥದ್ದು. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಇದ್ದಾವೆ. ಇವನ್ನ ಒಂದ್ಸತಿ ನೀವು ನೀಟಾಗಿ ಓದ್ಕೋಬೋದು. ಹೆಚ್ಚು ದಾಖಲಾತಿ ಇರುವಂಥ ಶಾಲೆಗಳಿಗೆ ಅಂದರೆ ಕೆ ಪಿ ಎಸ್ ಸಿ ಇರುವಂಥ ಶಾಲೆಗಳು, ಗಡಿ ಪ್ರದೇಶದಲ್ಲಿರುವಂತಹ ಶಾಲೆಗಳನ್ನು ಪ್ರೋತ್ಸಾಹಿಸಲಿಕ್ಕೆ ಕಡಿಮೆ ದಾಖಲಾತಿ ಇರುವ ಶಾಲೆಗಳನ್ನು ಖಾಲಿ ಹುದ್ದೆಗಳನ್ನು ಕೌನ್ಸಿಲಿಂಗ್ನಿಂದ ಹೊರತುಪಡಿಸಲಾಗುವುದು. ಅಂದರೆ ಅವರಿಗೆ ಕೌನ್ಸಿಲಿಂಗ್ನನ್ನು ಕೊಡೋದಿಲ್ಲ. ಆಮೇಲೆ ಹೆಚ್ಚುವರಿ ಎಂದು ಗುರುತಿಸಿರುವ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿರುವ ಶಾಲೆಯಲ್ಲಿ ಆ ಹುದ್ದೆ ಆ ವಿಷಯದ ಎಲ್ಲ ಶಿಕ್ಷಕರಿಗೂ ವಿನಾಯಿತಿ ಕ್ಲೈಮ್ ಮಾಡಲು ಅವಕಾಶ ಕಲ್ಪಿಸಿದೆ. ಅಂಥ ಶಿಕ್ಷಕರು ವಿನಾಯಿತಿಗೆ ಅರ್ಹರಿದ್ದಲ್ಲಿ ನಿಯಮಾನುಸಾರ ವಿನಾಯಿತಿ ಕ್ಲೈಮ್ ಮಾಡಲು ತಂತ್ರಾಂಶ ದಾಖಲೆಯನ್ನು ಅಪ್ಲೋಡ್ ಮಾಡಲು ಅವಕಾಶ ಕಲ್ಪಿಸಲಿದೆ. ಒಮ್ಮೆ ತಾತ್ಕಾಲಿಕ ಪಟ್ಟಿ ಬಿಡುಗಡೆಯಾದ ನಂತರ ಅಂದರೆ ಕೊನೆಯ ದಿನಾಂಕದ ನಂತರ ಯಾವುದೇ ಶಿಕ್ಷಕರ ಹೆಸರು ಪಟ್ಟಿಯಲ್ಲಿ ಬಂದಲ್ಲಿ ಅಂಥವರು ವಿನಾಯಿತಿ ಕೋರಲು ಅವಕಾಶವಿರುವುದಿಲ್ಲ. ಆದ್ದರಿಂದ ಹೆಸರು ಪಟ್ಟಿಯಲ್ಲಿ ಬಂದ ತಕ್ಷಣ ನೀವೇನು ಮಾಡಬೇಕು, ಅದನ್ನು ಪ್ರಾರಂಭದಲ್ಲೇ ಅದನ್ನು ಅವ್ರಿಗೆ ಏನು ಮಾಡಬೇಕು, ಪ್ರಾರಂಭದಲ್ಲಿ ಸೂಕ್ತ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ವಿನಾಯಿತಿ ಕ್ಲೈಮ್ ಮಾಡುವ ಕ್ರಮವನ್ನು ನಾವು ಬಿ ಆಫೀಸಿಗೆ ಸಲ್ಲಿಸಬೇಕು. ಹೆಚ್ಚುವರಿದ ಶಿಕ್ಷಕರು ಇದೇ ವರ್ಷ ಕೋರಿಕೆ ವರ್ಗಾವಣೆ ಪಡೆಯಲು ಇಚ್ಛಿಸಿದ್ದಲ್ಲಿ ಅಂಥವರು ವಿನಾಯಿತಿಗೆ ಸಲ್ಲಿಸಿದ ದಾಖಲೆಯನ್ನೇ ಕೋರಿಕೆ ವರ್ಗಾವಣೆಗೆ ಆದ್ಯತೆಯಲ್ಲಿ ಪರಿಗಣಿಸಲಾಗುವುದು. ಈಗ ಹೆಚ್ಚುವರಿ ಆಗ್ಬಿಡ್ತು ಅಂತಂದ್ರೂ ಕೂಡ ನಿಮ್ಮದು ಮೂರು ವರ್ಷ ಕಂಪ್ಲೀಟ್ ಆಗಿದೆ, ಆ ಶಾಲೆಯಲ್ಲಿ ಮೂರು ವರ್ಷ ಕಂಪ್ಲೀಟ್ ಆಗಿದೆ ಅಂದರೆ ನೀವು ಹೆಚ್ಚುವರಿ ಕೌನ್ಸಿಲಿಂಗ್ ತಗೊಂಡ್ರೂ ಕೂಡ ಮತ್ತೆ ನೀವು ಮಾಮೂಲಿ ವರ್ಗಾವಣೆ ಪರ ವರ್ಗಾವಣೆ ಏನಿರ್ತೈತೆ, ಸಾಮಾನ್ಯ ವರ್ಗಾವಣೆ ಏನಿರ್ತೈತೆ, ಆ ಪ್ರಕ್ರಿಯೆಯಲ್ಲಿ ನೀವು ಅರ್ಹತೆಯನ್ನು ಪಡೆದು ನೀವು ಮತ್ತೆ ಮಾಮೂಲಿ ವರ್ಗಾವಣೆಯಲ್ಲೂ ಕೂಡ ನೀವು ಪ್ಲೇಸನ್ನು ಮತ್ತೆ ತಗೋಬೋದು, ಬೇರೆ ಪ್ಲೇಸನ್ನು ತಗೋಬೋದು ಅಂತಕ್ಕಂಥದ್ದನ್ನು ಇಲ್ಲಿ ಅವಕಾಶವನ್ನು ಕಲ್ಪಿಸಿರುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇವು ಪ್ರಮುಖವಾಗಿರುವಂತಹ ಅಂಶಗಳು. ಆದ್ಯತೆ ಬಯಸಿ ಅರ್ಜಿ ಸಲ್ಲಿಸುವವರು ಯಾರೆಲ್ಲ ಇದ್ದಾರೆ ಅವರು ಚಿಕಿತ್ಸೆಗೆ ಒಳಪಟ್ಟಂತಹ ಕಾಯಿಲೆಗಳ ವಿಧಗಳು ಮತ್ತು ಅವು ಅಂಗವಿಕಲತೆ ಇರುವಂಥದ್ದು ಇವೆಲ್ಲವನ್ನು ಕೂಡ ನಾವಿಲ್ಲಿ ಇಲ್ಲಿ ನೋಡ್ಬೋದು. ಇವರೆಲ್ಲ ಆದ್ಯತೆಗೆ ಒಳಪಡುವಂತಹ ಐದು ಅಂಶಗಳು. ಇದು ಆರನೇ ಅಂಶ, ಇದು ಏಳನೇ ಅಂಶ. ಏಳು ಅಂಶಗಳು ಆದ್ಯತೆಗೆ ಒಳಪಡುವಂಥವು, ವೈದ್ಯಕೀಯಕ್ಕೆ ಸಂಬಂಧಪಟ್ಟಂಥವು ಇರುವಂಥದ್ದು. ಪ್ರಮುಖವಾಗಿ ಹೃದಯ, ಲಿವರು, ಕಿಡ್ನಿ ಮತ್ತು ಶ್ವಾಸಕೋಶಗಳಿಗೆ ಸಂಬಂಧಿಸಿದಂತೆ ತೀವ್ರತರ ಕಾಯಿಲೆಯಿಂದ ಇರುವಂಥ ಕ್ಯಾನ್ಸರ್ ಅಂತ ತೀವ್ರತರ ಕಾಯಿಲೆಗೆ ಬಳಲುತ್ತಿರುವಂಥವ್ರಿಗೆ ಇದು ಫಸ್ಟ್ ಪ್ರಾವಿಷನನ್ನು ಕೊಡಲಾಗ್ತದೆ ಅಂತಕ್ಕಂಥದ್ದು.
ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಧಿನಿಯಮ ಸೂಚನೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇದು ಅಂಕಗಳನ್ನು ಯಾವ ರೀತಿ ಕೊಡ್ತಾರೆ ಅಂತಕ್ಕಂಥದ್ದು. ಸಿ ವಲಯದಲ್ಲಿ ಸೇವೆ ಸಲ್ಲಿಸಿದರೆ ಮೂರು ಅಂಕ, ಬಿ ವಲಯದಲ್ಲಿ ಸೇವೆ ಸಲ್ಲಿಸಿದರೆ ಎರಡು ಅಂಕ, ಎ ವಲಯದಲ್ಲಿ ಸೇವೆ ಸಲ್ಲಿಸಿದರೆ ಒಂದು ಅಂಕವನ್ನು ನೀಡುವಂಥದ್ದು. ಇದು ಅಂಕ ಜ್ಯೇಷ್ಠತೆಯನ್ನು ಉದಾಹರಣೆಯಾಗಿ ಕೊಟ್ಟಿರುವಂಥದ್ದು. ಶಿಕ್ಷಕರ ಸೇವಾ ಅಂಕಗಳು ಮತ್ತು ಲಭ್ಯವಿರುವ ಹುದ್ದೆಗಳ ಮಾಹಿತಿ ಕುರಿತು ಇ ಡಿ ಎಸ್ ವರದಿ ಪ್ರಕಟಿಸಿರುವಂಥದ್ದು. ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುವ ಶಿಕ್ಷಕರ ವರ್ಗಾವಣೆಯನ್ನು ಇಲ್ಲಿ ಹೇಳಿರುವಂಥದ್ದು. ಕನಿಷ್ಠ ಮೂರು ವರ್ಷ ಪೂರ್ಣಗೊಳಿಸಿರಬೇಕು ಅಂತಕ್ಕಂಥದ್ದನ್ನು ಹೇಳಿರುವಂಥದ್ದು. ಇವೆಲ್ಲವನ್ನು ಕೂಡ ನಾವು ಇದು ಪರಸ್ಪರ ವರ್ಗಾವಣೆಗೆ ಅವಕಾಶ ನೀಡಿರುವಂಥ ನಿಯಮಗಳ ಬಗ್ಗೆ ಏನೇನೆಲ್ಲ ಪರಸ್ಪರ ವರ್ಗಾವಣೆಗೆ ಬೇಕು ಅನ್ನೋದನ್ನು ಕಾಲಮನ್ನು ಇಲ್ಲಿ ಓದ್ಕೊಳ್ಕೊಂಥದ್ದು. ಶಿಸ್ತು ಪ್ರಕರಣವನ್ನು ಎದುರಿಸ್ತಿರುವಂಥ ಶಿಕ್ಷಕರು ಏನೆಲ್ಲ ಕ್ರಮಗಳನ್ನು ತಗೋಬೇಕು ಅದಕ್ಕೆ ಕೊಟ್ಟಿರುವಂಥದ್ದು. ವರ್ಗಾವಣೆ ಅರ್ಜಿಯಲ್ಲಿ ಕುರಿತು ಶಿಕ್ಷಣಾಧಿಕಾರಿಗಳು, ಉಪ ಡಿ ಡಿ ಪಿ ಗಳು, ವಿಭಾಗೀಯ ನಿರ್ದೇಶಕರು ಸಂದರ್ಭಾನುಸಾರ ವರ್ಗಾವಣೆ ಪ್ರಾಧಿಕಾರದ ಪಟ್ಟಿ ಪ್ರಕಟಣೆಗೆ ವಹಿಸಬೇಕಾದಂಥ ಅವರಿಗೆ ಇದು ಡಿ ಡಿ ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನಿದ್ರೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ನೀಡಿರುವಂತಹ ಮಾಹಿತಿ. ಹೆಚ್ಚುವರಿ ಮರುಹೊಂದಿಕೆ ಕ್ರಮದಲ್ಲಿ ಮತ್ತು ಕೋರಿಕೆ ವರ್ಗಾವಣೆಗೆ ಸ್ವೀಕೃತವಾಗುವ ಅರ್ಜಿಗಳ ಆದ್ಯತೆಗಳ ಪರಿಶೀಲನೆ, ಅಂತಿಮ ಮತ್ತು ಅಂತಿಮ ಪ್ರಕಟಣೆಯನ್ನು ಪ್ರಕಟುವ ಬಗ್ಗೆ ಪ್ರಕಟಣೆ ಮಾಡುವ ಬಗ್ಗೆ, ಪರಸ್ಪರ ವರ್ಗಾವಣೆ ಅರ್ಜಿಯ ಪರಿಶೀಲನೆ, ಇವೆಲ್ಲವೂ ಕೂಡ ನಮ್ಮ ಮೇಲ್ಹಂತದಲ್ಲಿ ಆಗುವಂತಹ ಕ್ರಮಗಳು. ಇದು ಕರಡು ಪ್ರತಿಯನ್ನು ಪ್ರಕಟ ಮಾಡುವಂಥದ್ದು, ನಾವು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡುವಂಥದ್ದು, ಅದನ್ನು ಇತ್ಯರ್ಥ ಮಾಡುವಂಥದ್ದು, ಆಕ್ಷೇಪಣೆ ಸಲ್ಲಿಸಿದಂಥ ಇತ್ಯರ್ಥ ಮಾಡುವಂಥದ್ದು, ಇವೆಲ್ಲವೂ ಕೂಡ ನಾವು ನೋಡ್ಬೋದು. ನಾವು ವರ್ಗಾವಣೆ ಅರ್ಜಿಗಳನ್ನು ಕುರಿತು ಇದೇನಿದೆ ಅದರ ಮಾಹಿತಿಯನ್ನು ಸಂಪೂರ್ಣವಾಗಿ ಕೌನ್ಸಿಲಿಂಗ್ ಕ್ರಮಗಳಲ್ಲಿ ಆನ್ಲೈನ್ ಮೂಲಕ ತಗೋಬೇಕಾದ್ರಿಂದ ವ್ಯವಸ್ಥಿತವಾಗಿ ಇದನ್ನು ನಾವು ನಿಭಾಯಿಸಬೇಕು ಅಂತಕ್ಕಂಥದ್ದನ್ನು ಹೇಳಿರುವಂಥದ್ದು. ಇವೆಲ್ಲವನ್ನು ಕೂಡ ನಾವು ಕೌನ್ಸಿಲಿಂಗನ್ನು ಪೂರ್ಣಗೊಳಿಸುವುದು, ವರ್ಗಾವಣೆ ಆದೇಶ ನೀಡುವುದು, ಸೂಚನಾ ಫಲಕವನ್ನು ಪ್ರದರ್ಶಿಸುವುದು, ಕುಂದುಕೊರತೆಗಳ ನಿರ್ವಹಣೆಗೆ ಹೋಗಿ ಏನಾದರೂ ನಮಗೆ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ನಮಗೆ ಏನೇನು ಸಮಸ್ಯೆ ಇದ್ದಾವೆ, ಏನೇನೆಲ್ಲ ಸಲ್ಲಿಸಬೇಕು ಅಂತಕ್ಕಂಥಕ್ಕೆ ಒಂದು ಕುಂದುಕೊರತೆ ನಿರ್ವಹಣೆಯನ್ನು ರಚಿಸಿರುವಂಥದ್ದು. ಇವೆಲ್ಲವನ್ನು ಕೂಡ ನಾವು ವ್ಯವಸ್ಥಿತವಾಗಿ ಓದ್ಕೊಂಡು ಸಹಾಯವಾಣಿಯನ್ನು ಕೂಡ ಕಲ್ಪಿಸಿರುವಂಥದ್ದನ್ನು ನೋಡ್ತೀವಿ. ವರ್ಗಾವಣೆಗೆ ಸಂಬಂಧಪಟ್ಟಂಥ ಸಹಾಯವಾಣಿಯನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಈಗಾಗಲೇ ಮಾಹಿತಿಗಳನ್ನು ಏನೆಲ್ಲ ಮಾಹಿತಿಗಳಿದ್ದಾವೆ ಅದನ್ನು W W S S Karnataka ಗೌರ್ಮೆಂಟಿನ ಏನು ವೆಬ್ಸೈಟ್ ಇದೆ, ಸ್ಕೂಲು ಡಾಟ್ ಕಾಮ್ ಏನಿದೆ, ಇದರಲ್ಲಿ ನಾವೇನು ಮಾಡ್ಬೋದು, ಇದನ್ನು ಸಂಪೂರ್ಣವಾಗಿ ಪರಿಶೀಲನೆಯನ್ನು ಮಾಡ್ಕೊಳ್ಬೋದು. ಇದು ಆದೇಶಗಳು ಏನೇನಿದ್ದಾವೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟು ವರ್ಗಾವಣೆಗೆ ಸಂಬಂಧಪಟ್ಟಂತಹ ವೇಳಾಪಟ್ಟಿ, ವರ್ಗಾವಣಾ ಅಧಿಸೂಚನೆ ಹೊರಡಿಸಿರುವಂಥದ್ದು ದಿನಾಂಕ, ಇವೆಲ್ಲವನ್ನು ನೋಡ್ಬೋದು ನೀವು. ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಂತದಲ್ಲಿ ತೆಗೆದುಕೊಳ್ಳುವಂತಹ ಕ್ರಮಗಳು, ಇವೆಲ್ಲವನ್ನು ನೋಡ್ಬೋದು. ಪ್ರಮುಖ ಡೇಟ್ಗಳನ್ನು ನಾನು ಈಗಾಗಲೇ ತಿಳಿಸಿದ್ದೀನಿ. ಅದು ಒಂದು ಸ್ವಲ್ಪ ಚೇಂಜ್ ಆಗ್ತವೆ, ಮಾಡಿಫಿಕೇಷನ್ ಆಗ್ತವೆ. ಬಟ್ ನಾವು ರೆಗ್ಯುಲರಾಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಇದ್ದು ಬಿ ಆಫ್ ಜೊತೆ ಅಥವಾ ನಮ್ಮ ಸಹಪಾಠಿಗಳ ಜೊತೆ, ಸಂಘದ ಜೊತೆ ಸಹಕಾರದಿಂದ ನಾವು ಅದನ್ನು ಟೈಮ್ ಟೇಬಲನ್ನು ನೋಡ್ಕೊತಿದ್ದು ನಾವೇನು ಮಾಡ್ಬೇಕು ಅದನ್ನು ಕ್ರಮವಹಿಸಿ ಕೌನ್ಸಿಲಿಂಗಿಗೆ ನೀಟಾಗಿ ಹಾಜರಾಗಿ ನಮಗೆ ತೃಪ್ತಿಕರವಾದಂಥ ಪ್ಲೇಸನ್ನು ತೆಗೆದುಕೊಂಡು ಮತ್ತು ನಾವು ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ನಮಗೆ ಸಿಕ್ಕಂತಹ ಕೌನ್ಸಿಲಿಂಗ್ ಪ್ಲೇಸ್ನಲ್ಲಿ ತಗೊಂಡು ನಾವು ಜಾಯಿನ್ ಆಗುವಂಥ ಪ್ರಕ್ರಿಯೆನ ಇಲ್ಲಿ ನೋಡ್ಬೋದು. ಇವೆಲ್ಲವೂ ಕೂಡ ಸಾಮಾನ್ಯ ಕೋರಿಕೆ ವರ್ಗಾವಣೆಗಳು ಏನಿದ್ದಾವೆ ಅವ್ರಿಗೆ ಬರುವಂಥದ್ದು, ಜನರಲ್ ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟಂಥವು. ಜಿಲ್ಲಾ ಹಂತದ ಕೌನ್ಸಿಲಿಂಗ್ ಕ್ರಮಗಳು, ಜಿಲ್ಲೆ ಒಳಗೆ ಹೋಗುವಂಥವ್ರಿಗೆ ಇಲ್ಲಿ ಡೇಟ್ಗಳು ಕೊಟ್ಟಿರುವಂಥದ್ದು. ಇದು ಆದ್ಯತಾ ಪಟ್ಟಿ, ಇದು ಕೂಡ ಪರಸ್ಪರ ವರ್ಗಾವಣಾ ವೇಳಾಪಟ್ಟಿ. ಇದು C R P B R ಪಿಗಳಿಗೆ ಸಂಬಂಧಪಟ್ಟಂಥದ್ದು. ವಿಭಾಗೀಯ ಹಂತದ ವರ್ಗಾವಣೆ ಕ್ರಮಗಳು, ವಿಭಾಗದ ಒಳಗೆ ನಡೆಯುವಂಥ ಕೌನ್ಸಿಲಿಂಗ್ಗಳಿವು. ಇದು ಅಂತರ್ವಿಭಾಗೀಯ ಹಂತದ ವರ್ಗಾವಣೆ ಕ್ರಮಗಳು, ವಿಭಾಗದ ಹೊರಗೆ ಹೋಗುವಂಥವರಿಗೆ ನಡೆಯಿರುವಂತಹ ದಿನಾಂಕಗಳಿವು, ವಿಭಾಗದ ಹೊರಗೆ ಹೋಗುವಂಥವ್ರಿಗೆ ಇರುವಂತಹ ದಿನಾಂಕಗಳು. ಇಷ್ಟು ಇದು ಸಂಪೂರ್ಣ ವರ್ಗಾವಣೆ ಪ್ರಕ್ರಿಯೆ ಮಾಹಿತಿ ಅಂತ ಹೇಳ್ತಾ, thank you for watching video.